Hi Banu darling. Hi. ಬಾನಲ್ಲೂ ನೀನೇ, ಭುವಿಯಲ್ಲೂ ನೀ.
ಏನೋ
ಅಣ್ಣ, ಅತ್ಗೆ ಸೂಪರ್ ಅಣ್ಣ. ಈ ಬಿಳಿ ಬಟ್ಟೆಲಿ ಒಳ್ಳೆ ಹಂಸ ಇದ್ದಂಗ ಅವ್ರಣ್ಣ.
ಬಾನು, ಎಲ್ಲೋಗ್ತಾ ಇದ್ಯಾ?
ಹೇಳ ಹೋಗೋದಕ್ಕೆ ನೀನೇ ನನ್ ಗಂಡನ?
ಮಾಡ್ಕೋ. ಯಾರು ಬೇಡ ಅಂದ್ರು? ನಾನು ಅದಕ್ಕೆ ತಾನೇ ಕಾಯ್ತಾ ಇದ್ದೀನಿ. ಅದನ್ ಬಿಟ್ಬಿಟ್ಟು ಆ ಕಟಿಂಗ್ ನವನ್ ಜೊತೆ, ಆ ವಾಷಿಂಗ್ ನವನ್ ಜೊತೆ, ಆ ಸ್ಟಿಚ್ ಮಾಡೋನ್ ಜೊತೆ ಓಡಾಡ್ತಾ ಇದೆಯಲ್ಲ, ಅವೆಲ್ಲ ಏನು ಪ್ರಯೋಜನ ಆಗಲ್ಲ. ಸುಮ್ನೆ ನನ್ನ ಮದುವೆ ಆಗ್ಬಿಡು.
ಛೀ, ನಿನ್ನ
ಜಾಸ್ತಿ ಆಯ್ತು. ಉಗಿತ್ಯಾ ಬಾನು? ಉಗಿದೆ ಏನೇನ್ ಮಾಡ್ತೀಯಾ? ನೀನೇನಾದ್ರೂ ಆ ಕೌನ್ಸಿಲರ್ಗೆ ಸಪೋರ್ಟ್ ಮಾಡದೆ ನನಗೆ ಸಪೋರ್ಟ್ ಮಾಡಿದ್ರೆ ಇಷ್ಟೊತ್ತಿಗೆ ನಾನು MLA, ಆಮೇಲೆ ಮಿನಿಸ್ಟ್ರು, ಆಮೇಲೆ CM.
ಓಹೋ, ನನ್ನ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಬರೀ ಕಾಲ್ ಮುರಿಯಲ್ಲ, ಪ್ರಾಣನೇ ಹೋಗುತ್ತೆ. ಒಂದು ತಿಳ್ಕೊ, ಚಿನ್ನದ ಸಹವಾಸ ಯಾವತ್ತಿದ್ರು ವಜ್ರದ ಜೊತೆನೆ.
ಬಾಕೋ ಹೋಗೋಣ, ಇವನ ಹತ್ರ ಏನು?
ಹೋಗೆ ಹೋಗು. ಇವತ್ತಲ್ಲ ನಾಳೆ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟವನೇ ನಾನು. ಅದು ಬಲವಂತ ಆದ್ರೂ ಚಿಂತೆ ಇಲ್ಲ.
ಹಂಗೇನಾದ್ರೂ ಆದ್ರೆ ಅವತ್ತೇ ನಿನ್ ಕೊಲೆ. ಒಂದ್ ಚೆನ್ನಾಗ್ ತಿಳ್ಕೊ, ಈ ಜನ್ಮದಲ್ಲಿ ಮಾತ್ರ ಅಲ್ಲ, ಇನ್ ಏಳೇಳ್ ಜನ್ಮದಲ್ಲೂ ಆ ಡೋಬಿ ಕೃಷ್ಣನೇ ನನ್ ಗಂಡ.
ಅಯ್ಯ ಬಾನು, ವಿಲ್ಲನಾಗಿ ಚೇಂಜ್ ಆಗ್ಲೇಬೇಕಂದ್ರೆ.